ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅನಿರೀಕ್ಷಿತವಾಗಿ ನಿಮ್ಮ ಜೀವನಕ್ಕೆ ಯಾರು ಬರಬೇಕು ಅಂದ್ಕೊಂಡಿದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನ ನೆನೆಸ್ಕೊಳ್ಳಿ, ಹಾಗೆ ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕೆ ಪ್ರಯತ್ನ ಮಾಡಿ. ಅನಿರೀಕ್ಷಿತವಾಗಿ ಯಾರು ನಿಮ್ಮ ಜೀವನಕ್ಕೆ ಬರ್ತಾರೆ ಹಾಗೆ ಕೇಳೋಣ. ಇಲ್ಲಿ ಏನಿದೆ message? The answers you need are coming ಅನ್ನೋದು ಬರ್ತಾ ಇದೆ. ಇಲ್ಲೊಂದು confidence is your key to success, have faith in your dreams ಅನ್ನೋದು ಬರ್ತಾ ಇದೆ ಬಾಟಮ್ನಲ್ಲಿ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ, ಏನು ಬರುತ್ತೆ? ಏನೋ ಉತ್ತರಕ್ಕಾಗಿ ನೀವು ಕಾಯ್ತಾ ಇದ್ದೀರಾ. ಇಲ್ಲೊಂದು ವ್ಯಾಲ್ಯೂಸ್ ಬರ್ತಾ ಇದೆ. We have too many differences ಅಂತ ಹೇಳ್ತಾ ಇದ್ದಾರೆ. Guilty, I feel pain from the damage I have caused ಅನ್ನೋದು ಬರ್ತಾ ಇದೆ. ಆ ವ್ಯಕ್ತಿಯಿಂದ ನಿಮ್ಗೆ ಏನೋ ಬೇಜಾರಾಗಿದೆ. ಹಿಂದೆ ನಿಮ್ಮನ್ನು ರಿಜೆಕ್ಟ್ ಮಾಡಿರಬಹುದು, ನಿಮ್ಮಿಂದ ದೂರ ಆಗಿದ್ದಾರೆ. ಆದರೆ ಈಗ ಅವ್ರಿಗೆ ಬೇಜಾರಾಗ್ತಾ ಇದೆ. ಮತ್ತೆ ನಿಮ್ಮ ಜೀವನಕ್ಕೆ ಬರಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನು ಭೇಟಿ ಮಾಡಬೇಕು ಹಾಗನ್ನಿಸ್ತಾ ಇದೆ. ಅದಕ್ಕೆ ಕಾರಣನೂ ಹೇಳ್ತಾ ಇದ್ದಾರೆ. We have too many differences. ಇಬ್ಬರಲ್ಲೂ ಏನೋ ಸಮಸ್ಯೆಗಳಿತ್ತು, ಅದೇ ಕಾರಣದಿಂದ ದೂರ ಆಗಿದ್ದೀರಾ. ಏನೋ ಅನುಮಾನಗಳಿತ್ತು, ಕನ್ಫ್ಯೂಷನ್ ಇತ್ತು, ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅವರು. ಆದರೆ ನೀವು ಕಾನ್ಫಿಡೆಂಟ್ ಆಗಿರಬೇಕು ಅನ್ನೋ ಒಂದು ಮೆಸೇಜ್ ಇದೆ ಇಲ್ಲಿ. ಜೀವನದ ಬಗ್ಗೆ ತುಂಬ ಕನಸುಗಳು ಇಟ್ಕೊಂಡಿದ್ರಿ. ಆ ವ್ಯಕ್ತಿ ನನ್ನ ಲೈಫಿಗೆ ಬರ್ತಾರೆ, ಮುಂದೆ ನನ್ನ ಜೀವನ ಚೆನ್ನಾಗಿರುತ್ತೆ, ಇಬ್ಬರು ಒಟ್ಟಿಗೆ ಜೀವನ ಮಾಡ್ತೀವಿ, ಹಾಗೆಲ್ಲ ನೀವು ಕನಸು ಇಟ್ಕೊಂಡಿದ್ರಿ. Have faith in your dreams ಅನ್ನೋದು ಬರ್ತಾ ಇದೆ. ಕೆಲವು ವಿಷಯಗಳಲ್ಲಿ ತಾಳ್ಮೆ ಮುಖ್ಯ. ಇಷ್ಟು ದಿನ ಕಾದಿದ್ದೀರಾ ನೀವು ಆ ವ್ಯಕ್ತಿಗೋಸ್ಕರ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ನಿಮ್ಮಿಬ್ಬರಲ್ಲಿ ಏನು ಡಿಫ್ರೆನ್ಸಸ್ಗಳಿದ್ವು, ಯಾಕೆ ನೀವಿಬ್ಬರು ದೂರ ಆಗಿದ್ರಿ, ಅವ್ರು ಮತ್ತೆ ಯಾಕೆ ನಿಮ್ಮ ಜೀವನಕ್ಕೆ ಬರಬೇಕು ಅಂದ್ಕೊಂಡಿದ್ದಾರೆ? The empress card ಬರ್ತಾ ಇದೆ ನೋಡಿ. ಇಲ್ಲೊಂದು ಟೆನ್ ಆಫ್ ಕಪ್ಸ್, ಮತ್ತೊಂದು ಹರ್ಮಿಟ್ ಕಾರ್ಡ್, ಇಲ್ಲೊಂದು ಟೆನ್ ಆಫ್ ಪ್ಯಾಂಟಿಕಲ್ಸ್, ಇಲ್ಲಿ ಟೂ ಆಫ್ ಕಪ್ಸ್ ಇದೆ. ಇಲ್ಲೊಂದು ಡೆವಿಲ್ ಕಾರ್ಡ್ ಬರ್ತಾ ಇದೆ.
ನಿಮ್ಮಿಬ್ಬರ ಮಧ್ಯೆ ಯಾರೋ ಇದ್ದಾರೆ, ಏನೋ ಡಿಫ್ರೆನ್ಸಸ್ ಇದೆ, ಯಾರೋ ವ್ಯಕ್ತಿ ನಿಮ್ಮಿಬ್ಬರ ಮಧ್ಯೆ ಇದ್ದಾರೆ, ಅದೇ ಕಾರಣದಿಂದ ನೀವಿಬ್ರೂ ದೂರ ಆಗಿದ್ರಿ ಅನ್ನೋದು ಬರ್ತಾ ಇದೆ ಇಲ್ಲಿ. ಅದು ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು ಅಥವಾ ಏನೋ ಸಮಸ್ಯೆಗಳಾಗಿರಬಹುದು. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ. ಮುಂದೆ ಅವ್ರ ಜೊತೆ ಜೀವನ ಮಾಡಬೇಕು, ಮದುವೆ ಮಾಡ್ಕೋಬೇಕು ಅನ್ನೋದಿತ್ತು. ಅಲ್ಲಿ ನಿರಾಸೆ ಇತ್ತು. ಏನೋ ಫ್ಯಾಮಿಲಿ ಇಶ್ಯೂಸ್, ಅವ್ರ ಮನೆ ಕಡೆಯಿಂದ ಏನೋ ಗ್ರೀನ್ ಸಿಗ್ನಲ್ ಸಿಗದೇ ಇರಬಹುದು. ಇದಕ್ಕೆ ಕಾರಣ ಅವ್ರ ಮನೆಯವರು ಇರಬಹುದು. ಏನೋ ಮಾತುಕತೆಗಳು ನಡೆದಿತ್ತು ನಿಮ್ಮಿಬ್ಬರಲ್ಲಿ, ಒಟ್ಟಿಗೆ ಜೀವನ ಮಾಡಬೇಕು ಹಾಗೆಲ್ಲ ನೀವು ಅಂದ್ಕೊಂಡಿದ್ರಿ. ತುಂಬ ದಿನದ ಫ್ರೆಂಡ್ಶಿಪ್ ಇತ್ತು, ಆತ್ಮೀಯತೆ ಬೆಳೆದಿತ್ತು. ಯಾರೋ ಮೂರನೇವ್ರ ಕಾರಣದಿಂದ ನೀವಿಬ್ಬರೂ ದೂರ ಆಗಿದ್ದೀರಾ. ಹಾಗೆ ನೀವೊಂದು ಸೆಲ್ಫ್ ಸಫಿಷಿಯೆಂಟ್ ಬ್ಯೂಟಿಫುಲ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ. ಸಾಫ್ಟ್ ನೇಚರ್, ಹಾಗೆ ಎಲ್ಲರನ್ನೂ ನಂಬ್ಕೊಂಡಿದ್ದೀರಾ ನೀವು. ಅವ್ರ ಜೊತೆ ನಿಮ್ಮ ಸ್ನೇಹ ಇತ್ತು, ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ನೀವು ಅವರನ್ನ ತುಂಬ ನಂಬ್ಕೊಂಡಿದ್ರಿ. ಏನೋ ಕಾರಣಗಳನ್ನ ಹೇಳಿ ನಿಮ್ಮಿಂದ ದೂರ ಆಗಿದ್ದಾರೆ ಹಾಗನ್ನಿಸ್ತಾ ಇದೆ. ಇದರಿಂದ ಬೇಜಾರಾಗಿತ್ತು ನಿಮಗೆ. ಆದರೆ ಅವ್ರು ಮತ್ತೆ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನಿಮಗೆ. ಏನೋ ಇಶ್ಯೂಸ್ ಇದೆ, ಏನೋ ಡಿಫ್ರೆನ್ಸಸ್ ಇದೆ, ಅವ್ರ ಮನೆ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಗದೇ ಇರಬಹುದು ಅಥವಾ ಏನೋ ಕಾರಣಗಳಿಂದ ನಿಮ್ಮಿಂದ ದೂರ ಆಗಿದ್ರು. ಆದರೆ ನಿಮ್ಮ ಸ್ವಭಾವ, ನಿಮ್ಮ ಮಾತುಕತೆ ಇಲ್ಲಿ ಏನೋ ಅಟ್ರಾಕ್ಟ್ ಮಾಡಿದೆ ಅವ್ರಿಗೆ. ಹಾಗೆ ನಿಮ್ಗಿಲ್ಲಿ ತುಂಬ ಪ್ರಾಮಿಸ್ಗಳನ್ನ ಮಾಡಿದ್ರು ಅನ್ನೋದು ಬರ್ತಾ ಇದೆ. ಎಷ್ಟೋ ಸರಿ ನೀವು ಅನ್ಕೊಂಡಿದ್ದೀರಾ, ಇಷ್ಟೊಂದು ನಂಬಿಸಿ ನನ್ನನ್ನು ದೂರ ಮಾಡಿದ್ದಾರೆ. ಹಾಗೆ ನೀವು ಎಷ್ಟೋ ಸರಿ ಯೋಚನೆ ಮಾಡೋದಿದೆ, ಇಷ್ಟೆಲ್ಲ ಆತ್ಮೀಯತೆ ಬೆಳೆದ ಮೇಲೆ ಹೇಗೆ ದೂರ ಆಗಕ್ಕೆ ಸಾಧ್ಯ, ಹಾಗೆಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನೀವಿಬ್ರು ದೂರ ಆಗೋಕೆ ಕಾರಣ ಇಲ್ಲೊಂದು ಡೆವಿಲ್ ಎನರ್ಜಿ ಇದೆ. ನಿಮ್ಮಿಂದ ದೂರ ಆದಮೇಲೆ ಅವ್ರ ಮನಸ್ಸಲ್ಲಿ ನೆಗೆಟಿವಿಟಿ ಇತ್ತು. ನಿಮ್ಮನ್ನ ಮಾತಾಡ್ಸೋದು ಬೇಡ, ನಿಮ್ಮನ್ನ ಭೇಟಿ ಮಾಡೋದು ಬೇಡ ಹಾಗನ್ನಿಸ್ತಾ ಇತ್ತು ಅವ್ರ ಮನಸ್ಸಲ್ಲಿ. ದಿನ ಕಳೆದ ಹಾಗೆ ಏನೋ ಚೇಂಜಸ್ ಆಗಿದೆ ಅವ್ರ ಮನಸ್ಸಲ್ಲಿ. ನಿಮ್ಮನ್ನ ಮಾತಾಡಿಸ್ಬೇಕು, ನಿಮ್ಮನ್ನ ಭೇಟಿ ಮಾಡಬೇಕು ಹಾಗನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಹೀಲಿಂಗ್ ಬರ್ತಾ ಇದೆ, ಮತ್ತೊಂದು ಲೆಟಿಂಗ್ ಗೋ, ಹಾಗೆ ಗೋಯಿಂಗ್ ವಿತ್ the flow, ಮತ್ತೊಂದು ಟ್ರಸ್ಟ್ ಬರ್ತಾ ಇದೆ. ಇಲ್ಲೊಂದು ಟರ್ನಿಂಗ್ ಇನ್. ಬಾಟಮ್ನಲ್ಲಿ ಏನಿದೆ? ಮೈಂಡ್. ಅವ್ರ ಮನಸ್ಸಲ್ಲಿ ತುಂಬ ಯೋಚನೆಗಳು ಇದೆ. ನಿಮ್ಮನ್ನು ದೂರ ಮಾಡ್ಕೊಂಡಿರೋ ಪಶ್ಚಾತ್ತಾಪ ಇದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿಯಿಂದ ಅವ್ರ ಮನಸ್ಸಲ್ಲಿ ನೆಗೆಟಿವಿಟಿ ತುಂಬಿರಬಹುದು. ಅದೆಲ್ಲ ಹೀಲ್ ಆಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಎಲ್ಲ ಲೆಟಿಂಗ್ ಗೋ ಅಂದರೆ ಮನಸ್ಸಲ್ಲಿ ಇದ್ದಂಥ ಆ ಕಲ್ಮಶ ದೂರ ಆಗ್ತಾ ಇದೆ. ನಿಮ್ಮ ಮೇಲೆ ಪಾಸಿಟಿವ್ ಫೀಲಿಂಗ್ಸ್ ಬರ್ತಾ ಇದೆ. ನಿಮ್ಮ ಮೇಲೆ ನಂಬಿಕೆ ಹೆಚ್ಚಾಗಿದೆ. ಒಂದೊಂದ್ಸರಿ ಟೈಮ್ ಸರಿಯಾಗಿಲ್ದಿರುವಾಗ ಹೀಗೆಲ್ಲ ನಡೆಯುತ್ತೆ. ಆದರೆ ಅವರ ಡೆಸ್ಟಿನಿನಲ್ಲಿ ನೀವಿದ್ದೀರಾ. ನಿಮಗೆ ಕೊಟ್ಟ ಮಾತುಗಳು ನೆನಪಿದೆ.
ಆ ಒಂದು ನಂಬಿಕೆಯಿಂದ ಮತ್ತೆ ನಿಮ್ಮನ್ನ ಭೇಟಿ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಇಲ್ಲೊಂದು ಟರ್ನಿಂಗ್ ಪಾಯಿಂಟ್ ಇದೆ. ಎಲ್ಲೇ ಹೋದರೂ ಸುತ್ತಿ ಬಳಸಿ ನಿಮ್ಮ ನೆನಪುಗಳು ಬರ್ತಾ ಇತ್ತು. ಒಂದೊಂದ್ಸರಿ ಯಾರೋ ವ್ಯಕ್ತಿನ ಭೇಟಿ ಆಗ್ತೀವಿ, ಅವ್ರನ್ನ ಎಷ್ಟೇ ಮರಿಬೇಕು ಅಂದ್ರೂ ಮರೆಯೋಕ್ಕಾಗಲ್ಲ. ಮೂರನೇ ವ್ಯಕ್ತಿ ಎನರ್ಜಿ ಎಷ್ಟೇ ಅವ್ರನ್ನ ತಡಿಬೇಕು ಅಂತ ಅಂದ್ರೂ ಸಾಧ್ಯ ಆಗಿಲ್ಲ ಇಲ್ಲಿ. ಮತ್ತೆ ಮತ್ತೆ ನಿಮ್ಮ ನೆನಪುಗಳು ಬರ್ತಾ ಇದೆ, ಮತ್ತೆ ನಿಮ್ಮನ್ನು ನೋಡಬೇಕು ಅನ್ನಿಸ್ತಾ ಇದೆ. ಅವ್ರ ಡೆಸ್ಟಿನಿ ನೀವಾಗಿದ್ದೀರಾ ಅನ್ನೋದು ಇಲ್ಲಿದೆ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ. ಏಂಜಲ್ಸಿಂದ ಏನು ಬರುತ್ತೆ? ಸರೆಂಡರ್ ಟು the divine ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? Adjustments are required. ನಿಮ್ಮಿಬ್ಬರ ಮಧ್ಯೆ ಏನೇನೋ ಡಿಫ್ರೆನ್ಸಸ್ ಇದೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅವರು. ಅಕಸ್ಮಾತ್ತಾಗಿ ಅವರು ನಿಮಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ಆದ್ದರಿಂದ ಸರೆಂಡರ್ ಟು the divine ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.